ಕೂಡಿದ ಕಂಬಗಳು ಇಲ್ಲ, ಶಿಖರವೂ ಇಲ್ಲ. ಆದರೆ ಒಂದೇ ಶಿಲೆಯಲ್ಲಿ ಸ್ವಯಂಭೂವಾಗಿ ಬೆಳೆದಿರುವ ಹನುಮನ ಗರ್ಭಗುಡಿಯೊಳಗೆ ನೇರವಾಗಿ ಪ್ರವೇಶವಿತ್ತು. ಕೈ ಚಾಚಿದರೆ ಹನುಮಂತನನ್ನು ತಾಕುವಷ್ಟು ಹತ್ತಿರದಿಂದ ನಮಸ್ಕರಿಸುವ ಸೌಭಾಗ್ಯ ಇಲ್ಲಿತ್ತು. ಅರ್ಚಕರೊಡನೆ ಸಂಭಾಷಿಸಿ, ಪೂಜೆ ಸಮರ್ಪಿಸಿ, ಪ್ರಸಾದ ಸ್ವೀಕರಿಸಿ ವಿಶೇಷ ವಿಷಯಗಳೊಂದಿಗೆ ಹೊರಬಂದ ನನಗೆ ದೇಗುಲದ ವಿಶೇಷಗಳಿಗಿಂತ ರಾಮಾಯಣದ ಅವಶೇಷಗಳ ನಿದರ್ಶನಗಳು ಇಲ್ಲಿ ಹೆಚ್ಚಾಗಿ ನೆಲೆಸಿತ್ತು, ಜೀವಂತವಾಗಿ ಉಳಿದಿತ್ತು. ಹುಡುಕಿ ಹೊರಟ ನನಗೆ ಎಡಭಾಗದಲ್ಲಿ 10 ಅಡಿಯ ಹನುಮನ ವಿಗ್ರಹ, ಪಕ್ಕದಲ್ಲಿ ಸೀತಾಮಾತೆಯ ಗುಡಿಗೆ ಶ್ರದ್ಧಾ ಭಕ್ತಿಯಿಂದ ಶ್ರೀರಾಮ ಜಪಗಳೊಂದಿಗೆ ನಮಸ್ಕರಿಸಿ ಪ್ರದಕ್ಷಿಣೆ ಪೂರ್ತಿ ಮಾಡಿ ಬಲಭಾಗಕ್ಕೆ ಬಂದರೆ ಅರಿವಿಲ್ಲದ ಅದ್ಭುತ ಕಣ್ಮುಂದೆ ಕೂತಿತ್ತು. ಬರಗಾಲದಲ್ಲಿ ಕೂಡ ಬತ್ತಿ ಹೋಗದ ಎರಡು ಕೊಳ, ಒಂದು ರಾಮತೀರ್ಥ ಮತ್ತೊಂದು ಲಕ್ಷ್ಮಣ ತೀರ್ಥ. ಇದೇಗೆ ಜನ್ಮ ತಾಳಿತು ಅನ್ನುವ ನಮ್ಮ ಕುತೂಹಲಕ್ಕೆ ಉತ್ತರ ಹಿರಿಯರ ಬಾಯಲ್ಲಿ ಹೊರಬಂದಿದ್ದು, ಸೀತಾಮಾತೆ ವನವಾಸದಲ್ಲಿದ್ದಾಗ ಇಲ್ಲಿಗೆ ಬಂದು ನೆಲೆಸಿದಾಗ ಅವಶ್ಯಕತೆಗೆ ನೀರು ಸಿಗದೇ ಇರುವ ಈ ನೆಲದಲ್ಲಿ ಹನುಮಂತನು ತನ್ನ ಗದೆಯಿಂದ ಈ ಶಿಲೆಗೆ ಒಡೆದು ಹೊರತಂದ ಅದ್ಭುತವೇ ಈ ಎರಡು ಕೊಳ ಎಂದು ಹೇಳುತ್ತಾರೆ. ಈ ಕೊಳದ ಅಂಚಿನಲ್ಲಿ ನಾವು ಸಪ್ತ ಮಾತೃಕೆಯರ ದರ್ಶನ ಕೂಡ ಪಡೆಯಬಹುದು. ಇನ್ನೂ ಹಲವಾರು ರೋಚಕತೆ ತುಂಬಿರುವ ಈ ಬಿಳಿ ಬೆಟ್ಟದಲ್ಲಿ ಮತ್ತಷ್ಟು ನಿಗೂಢಗಳು ಅಡಗಿವೆ.